Bye Guna, bye bye Ranaka, bye bye Ranaka, Bye bye Guna.
ಹಾ, ಬಾಯ್ ಅಮ್ಮ.
ಜನ ಅವೆಲ್ಲ ಟಚ್ ಮಾಡಬಾರ್ದು.
ಬಾಯ್ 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 ಮಾಡು, ಬಾಯ್ ಮಾಡು, ಬಾಯ್ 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 ಅನ್ನು, ಬಾಯ್ ಬಾಯ್.
ಬಾಯ್ ಡಿಂಪಿ, ಡಿಂಪಿ ಬಾಯ್. ಎಲ್ಲಿಗೋ ಎಲ್ಲಿಗೆ ಹೋಗ್ತಾ ಇದೆಯಮ್ಮ?
ಕಾರ್ ಹರಿ ಮಾಮ ಕಾರ್ ತಗೊಳಕ್ಕೆ
ಕಾರ್ ತಗೊಳಕ್ಕೆ.
ಹಾಂ
ತಗೊಳಕ್ಕೆ. ಏ
ಚಬ್ಬಿ
ಹಾಯ್ ಹಾಯ್ ಮತ್ತೆ ಚೆನ್ನಾಗಿ.
ಏ ನೀನ್ ಸುಬ್ಬಕ್ಕ
ನೀಟಾಗಿ ಹೇಳು ಅದೇನಂತ. ಹಾಂ, ಏನು ಬೈದು?
ಹಾಯ್ ಹಾಯ್, welcome back to channel.
ಹ್ಞೂ ಹ್ಞೂ
ಹೇಗಿದ್ದೀರಾ? ನಾವು ಚೆನ್ನಾಗಿ, ನೀವು ಚೆನ್ನಾಗಿರಂಗ್ರಿ.
ಹ್ಞೂ
ನನ್ನ ಕೈಯಲ್ಲಿ ಎಲ್ಲ ಚೆನ್ನಾಗಿರಂಗ್ರಿ. ಬಾಯ್.
ನೀಟಾಗಿ ಹೇಳ್ಬೇಕು ಅದನ್ನೇ.
ನಿಧಾನಕ್ಕೆ ಹೇಳು ಖುಷಿ.
ಹಾಂ,
ನಾವಿಲ್ಲಿ ರೆಡಿಯಾಗಿ ಕಾರ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಆಲ್ರೆಡಿ ಬೆಳಗ್ಗೆ ನಮ್ಮ ಹರಿ ಮತ್ತು ಶರಣ್ ಬಂದಿದ್ದಲ್ವ, ಸೊ ಹಂಗಾಗಿ ಅವನು ಕರ್ಕೊಂಡು ನಾವು <laughs> ನನ್ನ ತಮ್ಮ ಇಬ್ಬರು ಅವರು ಹನ್ನೆರಡು ಗಂಟೆಗೆಲ್ಲ ಹೋಗ್ಬಿಟ್ರು. ಆಮೇಲೆ ನಾವು ಮೂರುವರೆಗೆ ಕಾರ್ ಡೆಲಿವರಿ ಇದೆ ಅಂತ ಹೇಳಿದರು. ಸೊ ಹಂಗಾಗಿ ನಾವೇನು ಮಾಡಿದ್ವಿ, ಮೂರುವರೆಗೆ ಊಟ ಗೀಟ ಮಾಡಿಕೊಂಡು ಹೋದ್ವಿ. ಬಟ್ ಅಲ್ಲಿ ಸಿಕ್ಕಾಪಟ್ಟೆ ಲೇಟ್ ಆಗಿಬಿಡ್ತು. ನಮಗೆ ಕಾರ್ ಕೈಲಿ ಕೊಟ್ಟಿದ್ದು ಒಂಬತ್ತು ಗಂಟೆಗೆ ಹಂಗೆ ಕೊಟ್ಟರು ನೋಡಿ. ಪಾಪ ನಮ್ಮ ಖುಷಿ ಚೆನ್ನಾಗಿ ರೆಡಿಯಾಗಿ ಹೋಗಿದ್ಲು, ನಮ್ಮ ಹರಿ ಕಾರ್ ತಗೋತಿದ್ದಾನೆ ಅಂಥೇಳಿ. ಬಟ್ ಅಲ್ಲಿ ಹೋಗಿ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆಗಿಬಿಡ್ತು. ನಾವು ಜಗಳಾಡೋ ಸ್ಟೇಜಲ್ಲಿ ಕೂಡ ಇರಲಿಲ್ಲ, ಯಾಕಂದರೆ ನಾವು ಮೊದಲು ತಗೊಳ್ತಾ ಇರೋದು ವೆಹಿಕಲ್ಲು. ಬಟ್ ಜಗಳ ಆಡೋಕ್ಕೆ ಇಷ್ಟ ಇಲ್ಲ. ನಮ್ಮ ಹರಿ ಅಂತೂ ಸಿಕ್ಕಾಪಟ್ಟೆ ಪೇಷನ್ಸ್ಲಿ ಇದ್ದ ಅವತ್ತು. ಯಾಕೆ ಅಂದರೆ ಅವರು ಹನ್ನೆರಡು ಗಂಟೆ ಆಯಿತು, ಮೂರುವರೆ ಆಯಿತು, ಮತ್ತು ಸಂಜೆ ಎಂಟು ಗಂಟೆ ಆದರೂ ನಮಗೆ ಕಾರ್ ಕೊಡೋಕೆ ರೆಡಿ ಇರಲಿಲ್ಲ. ಸೊ ಹಂಗಾಗಿ ನಮಗೆ ತುಂಬ ಅಂದರೆ ತುಂಬ ಸುಸ್ತಾಗಿರೋದೊಂದು. ಮಕ್ಕಳು ಬೇರೆ ಕರ್ಕೊಂಡೋಗಿದ್ದೀವಿ, ಅವರು ಸುಮ್ಮನೆ ಇರ್ತಾಯಿಲ್ಲ. ಅದರಲ್ಲಿ ಬೇರೆ ನಾನು ಮಣಿಮಗಳ ಕರ್ಕೊಂಡು ಬಂದುಬಿಟ್ಟಿದ್ದೆ, ನಮ್ಮ ಚಿಟ್ಟಿನ, ಅವಳು ಸುಮ್ಮನೆ ಇರ್ತಾಯಿಲ್ಲ. ಹೆವಿ ಅಂದರೆ ಹೆವಿ ಪೇಷನ್ಸ್ ಚೆಕ್ ಮಾಡಿಬಿಟ್ರು ಅವ್ರು. ಆದರೆ ಲಾಸ್ಟಿಗೆ ನಮ್ಮ ಕಾರು ಶೋರೂಮ್ ಅವ್ರು ನಮಗೆ ಕಾರ್ ಡೆಲಿವರಿ ಮಾಡ್ತಕ್ಕಂಥ ಒಬ್ಬರು ಸರ್ ಹೇಳಿದ್ರು ಅವರು, ನಿಜ ನಿಮ್ಮ ಥರ ಪೇಷನ್ಸ್ ಇಟ್ಕೊಂಡಿರೋರು ಯಾರೂ ಇಲ್ಲ ನೋಡಿ, ಇನ್ನೊಬ್ಬರು ಏನಾದರೂ ಆಗಿದ್ರೆ ಇಷ್ಟೊತ್ತಿಗೆ ನಮಗೆ ಜಗಳ ಮಾಡಿ ಹೋಗಿರೋರು, ಕಾರೇ ಬೇಡ ಅಂತೇಳಿ ಅಂದರು. ನಮ್ಮ ಹಿಂದೆ ಬಂದಿರತಕ್ಕಂಥ ಎಲ್ರಿಗೂ ಕಾರು ಡೆಲಿವರಿ ಆಯಿತು, ನಮ್ಮದು ಮಾತ್ರ ಆಗಲಿಲ್ಲ. ಅಷ್ಟೊಂದು ಕಾಯಿಸ್ಬಿಟ್ರು ಫ್ರೆಂಡ್ಸ್ ಅವರಾದರೆ. ನಿಜ ಸಖತ್ ಬೇಜಾರಾಗಿತ್ತು. ಬಟ್ ನಾವು ಏನು ತಗೊಳ್ಳೋದಿದ್ರು ಖುಷಿಯಿಂದ ತಗೊಳ್ಳೋಣ ಅಂತ ನಾನು ನಮ್ಮ ಮರಿ, ನಾನೇನೋ ಒಂದು ಹೊತ್ತಿಗೆ ಪೇಷನ್ಸಿಂದ ಇರ್ತೀನಿ, ಬಟ್ ನಮ್ಮ ಮರಿ ಎಲ್ಲ ಈ ಥರ ಇರೋದೇ ಇಲ್ಲ. ಹಾಗೆ ಇಲ್ಲಿ ಏನು ಕಾರ್ ಡೆಲಿವರಿ ಎಲ್ಲ ಮಾಡಿಸ್ಕೋತಾರಲ್ವ, ಅವರು ಇಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಕೆಲವೊಬ್ರು. ಅಲ್ಲೇ ಒಬ್ರು ಅರ್ಚಕರೇ ಇರ್ತಾರೆ, ನಮ್ಮ ಕಾರ್ ಶೋರೂಮ್ ಅವರು ಕೂಡ ಅಲ್ಲೇ ನೇಮಿಸ್ಬಿಟ್ಟಿದ್ದಾರೆ ಒಬ್ಬರಿಗೆ ಅವ್ರಿಗೆ ಅಂತೇಳಿ. ಪಾಪ ಅವರೆಲ್ಲೇ ಪೂಜೆ, ಎಮರ್ಜೆನ್ಸಿ ಪರ್ಪಸ್ ಪೂಜೆ ಮಾಡಿಸ್ಕೊಂಡು ಹೋಗೋದಾದ್ರೆ ಅಲ್ಲಿಂದನೇ ಮಾಡಿಸ್ಕೊಂಡು ಹೋಗ್ಬೋದು ನಾವು. ನಮ್ಮ ಚಿಟ್ಟಿ ಬೇರೆ ಇದ್ಲಲ್ಲ ಅವಳು, ನಾವು ಅವಳನ್ನ ಮಾತ್ರ ಯಾಕೆ ಕರ್ಕೊಂಡು ಬಂದ್ವಿ ಅಂದರೆ, ಎರಡು ದಿನದ ಹಿಂದೆ ಚಿಟ್ಟಿಗೂ ಜ್ವರ, ನಮ್ಮ ಪಾಂಡಗೂ ಜ್ವರ, ಸಿಕ್ಕಾಪಟ್ಟೆ ಇಬ್ರಿಗೂ ಜ್ವರ ಬಂದು ತುಂಬಾ ಹಿಂಸೆ ಮಾಡಿದರು. ಅವಳಿಗೂ ನಿದ್ದೆ ಇಲ್ಲ, ಮಣಿಗೂ ನಿದ್ದೆ ಇಲ್ಲ, ಅವನಂತೂ ಸಿಕ್ಕಾಪಟ್ಟೆ ಕೂಗಾಡ್ಬಿಟ್ಟಿದ್ದಾನೆ.
ನಾವೇನು ಮಾಡಿದ್ವಿ ಇಲ್ಲಿ, ಅಟ್ಲೀಸ್ಟ್ ಒಂದು ಸ್ವಲ್ಪ ಅವತ್ತು ಆರಾಮಾಗಿದ್ರಲ್ಲ, ಚಿಟ್ಟಿನ ಕರ್ಕೊಂಡೋದ್ರೆ ಅವಳು ರಾಣಿ ಅಂತೂ ಬರಲ್ಲ ಅಂದ್ಲು. ಯಾಕಂದರೆ ಇಲ್ಲಕ್ಕ ಮಗು ಹುಷಾರಿಲ್ಲ, ಮಣಿನೂ ಬೇಡ ಅಂದ. ನಾನು ಬಿಟ್ಬಿಟ್ಟಿದ್ದೆ, ಕರ್ಕೊಂಡು ಹೋಗಿರಲಿಲ್ಲ. ಆ ಮಗ ಚಿಟ್ಟಿನಾದರೂ ಕರ್ಕೊಂಡು ಹೋದರೆ ಒಂದು ಸ್ವಲ್ಪ ಅವಳು ಫ್ರೀ ಆಗ್ತಾಳೆ ಅಂತೇಳಿ ನಾನು ಚಿಟ್ಟಿನ ಕರ್ಕೊಂಡು ಬಂದರೆ ತುಂಬ ಹಿಂಸೆ ಮಾಡಿಬಿಟ್ಲು ಪಾಪ. ಅವಳಿಗೆ ಏನು ಅನಿಸುತ್ತೆ ಏನೋ, ತುಂಬ ಅಳ ಅಳ್ತಾ ಇದ್ಲು. ನಾನು ಮತ್ತೆ ಮಣಿಗೆ ಫೋನ್ ಮಾಡಿ ಹಿಂಗೆ ಬಂದುಬಿಡಪ್ಪಿ ಕರ್ಕೊಂಡು ಹೋಗಿವಂತೆ ಅಂತೇಳಿ ಫೋನ್ ಮಾಡಿದ್ದೆ. ಆಯ್ತಮ್ಮ ಇನ್ನೊಂದು ಒನ್ ಅವರ್ ಹೆಂಗೋ ಮ್ಯಾನೇಜ್ ಮಾಡು, ನಾನು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಅವನು ಬಂದ. ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಮಣಿ ಬರೋವರೆಗೂ ಕಾರ್ ಬರಲಿಲ್ಲ ನೋಡಿ, ಹಂಗಾಯಿತು. ನಮ್ಮ ಮಣಿ ಬಂದ ಕರೆಕ್ಟ್, ಅವನು ಬರೋಕ್ಕೆ ನಮ್ಮ ಕಾರನ್ನು ಬರೋಕ್ಕೆ. ಅವನು ಅಂತ ಇದ್ದ, ನೋಡಮ್ಮ ನಾವು ಬಂದಮೇಲೆ ಕಾರ್ ಬಂತು ಅಂತೇಳಿ. ಒಂಥರ ಖುಷಿ ಆಯಿತು. ಅವಳು ಕಾರ್ ನೋಡಿಬಿಟ್ಟು ಹೋದರು.
ಇಲ್ಲ, ಇದು ಮುಗಿಸೋಣ ಅಷ್ಟೇ ಬರೋದು.
ಇದು ಗಾಡಿ ನಂಬರು.
ಪೆಟ್ರೋಲ್
ಇಲ್ಲಿ ಸೈನ್ ಮಾಡಿ. ಆ ಬ್ಯಾಂಕ್ ಲೋನ್ ಆಗೈತೆ ನಿಮ್ಮೂರಲ್ಲೇ, ಬೇರೆ ಕಡೆ ರೀ?
ಹಾಂ, ನಮ್ಮೂರಲ್ಲಿ.
ಹಾಂ, ಇಲ್ಲಿ ಸೈನ್ ಮಾಡಿ.
ಬರ್ತೀವತ್ತೆ ನಾಳೆ ಸಾಯಂಕಾಲ ಬಿಡ್ಬೇಕು, ಇವತ್ತು ನೈಟ್ ಬಿಡ್ಬೇಕು ನೋಡಿ, ಚಿಕನ್ ಅಂಗಡಿ ಬಿಡ್ಬೇಕು. ಹಾಂ, ನೈಟ್ ಬಿಟ್ಟು ಗಣೇಶ ಕಾರ್ ತಗೊಂಡಿದ್ದಾನೆ.
ಒಂದು ಎರಡು
ಇಲ್ಲೇ ಶೋರೂಮಲ್ಲೇ ಅದೀವಿ ನೋಡ್ರಿ, ಬೆಳಗ್ಗಿಂದನೇ ಬಂದೀವಿ. ಇನ್ನು ಕೊಟ್ಟಿಲ್ಲ ಇನ್ನು, ಅದೇ ಹೇಳ್ತಾ ಇದ್ದಾರೆ ನೋಡ್ರಿ, ಶೋರೂಮಲ್ಲೇ ಕೊಟ್ಟಿಲ್ಲ ಇನ್ನು ನಮಗೆ ಕಾರು.
ಕೊಟ್ಟಿಲ್ಲ ಅಂತ ಹೇಳ್ರಿ ಶೋರೂಮ್ದಾರಿ. ಅಯ್ಯೋ, ಇಷ್ಟು ಪೇಷನ್ಸ್ ಇದ್ರೆ ನೀವು ಗ್ರೇಟ್ ಬಿಡ್ರಿ. ನಮ್ಮ ನಿಜ ಆಗಿ ಬೇರೆ ಯಾರು ಹೊಡೆದ ಬಿಟ್ಟಿರೋ ಯಾರು. ಇಲ್ಲಿ ಬಿ ಅಂತ ಬರ್ರಿ. ಇಲ್ಲಿ ಬ್ಯಾಂಕ್ದು ಸೀಲ್ ಸಿಗ್ನೇಚರ್.
ಹ್ಞೂ ಹ್ಞೂ
ಇಲ್ಲಿ ಒಂದು, ಇಲ್ಲೊಂದು, ಆಮೇಲೆ ಇಲ್ಲಿ ನಿಮ್ದೊಂದು ಸೈನ್ ಮಾಡಿ. ಇಲ್ಲಿ ಮಾಡಿ. ಸುಮ್ಮನೆ ಆಡ್ರಿ ಆದ್ರೆ ಮತ್ತೆ.
ತಮ್ಮನ ಮಗಳ್ರಿ, ಸುಮ್ಮನೆ ಇರ್ತಾ ಇಲ್ಲ ಈಗ ಎರಡೂವರೆ ವರ್ಷ.
ಹೌದ್ರಾ? ಎಷ್ಟು ವರ್ಷ ಈಗ? ನಮ್ಮಲ್ಲಿ ಒಬ್ಬ ಮೂರು ವರ್ಷ ಒಬ್ಬಾಕಿ, ಹತ್ತು ತಿಂಗಳು ಒಬ್ಬಾಕಿ.
ಹೌದ್ರಾ?
ಅಯ್ಯೋ, ದಿನ ಲೇಟಾಗಿ ಹೋಗೋದು ನೋಡಿ ಯಾಕಾರೆ ಬರ್ತಾರೆ ಮನೆಗೆ ಅಂತಾರೆ ಮನ್ಯಾಗ. ನಮಗೆ ಏನು ಮಾಡ್ತೀರಿ ಹೇಳ್ರಿ.
ಫ್ಯಾಮಿಲಿ ಇಲ್ಲೇ ಇದ್ದಾರೆ ಸರ್?
ಇಲ್ಲದೇ ರೀ, ಇಲ್ಲ. ಬೆಳಗ್ಗೆ ಒಂಬತ್ತು ಬಂದು
ದೂರ ಇದ್ದು
ಹಿಂಗಲ್ಲ, ಇಲ್ಲ
ಅಷ್ಟು ಮಾತಾಡ್ರಿ.
ಒಂದು ಎರಡು. ಇದೆಲ್ಲ ಆರ್ ಟಿ ಒ ಕೊಡೋ ಫೈಲ್ ಇದು. ಇಲ್ಲಿ ಬ್ಯಾಂಕ್ ಸೀಲು ಸಿಗ್ನೇಚರ್ ಹಾಕೋಬೇಕು. ಅದು ಹಾಕಿದ್ಮೇಲೆ ಒಂದು ಫೋಟೋ ನನ್ಗೆ ಕಳಿಸ್ಕೊಡ್ರಿ. ನಾ ಫೋಟೋ ತೊಗೊಂಡಿದ್ದೀನಿ, ಇಂಪ್ರೆಷನ್ ಹಾಕಿದ್ಮೇಲೆ ತಗೋಬೇಕು. ಆಮೇಲೆ ಇದೊಂದು ಇದೊಂದು ಫೋಟೋ ಕಾಪಿ ಕಳಿಸ್ರಿ ಸಾಕು.
ಅಲ್ಲಿ ರಾಜು ಮಾಮಗ
ನಾವು ಹೋಗಿದ್ದೆ ಬಿಡಿ, ಶುಭ ಹೋಗಿದ. ಇದನ್ನ ಸೆಕ್ಯೂರಿಟಿ ಕೊಟ್ಟರು.
ದಿವ್ಸ ಒಂದು ಚಲೋ ಐತಲ್ರಿ, ಹಿಂಗಾಗಿ ಎಲ್ಲರೂ ಡೆಲಿವರಿಗಳು ಜಾಸ್ತಿ ಇದಾವ್ರಿ.
ಈಗ ಹಬ್ಬ ಅಲ್ಲ ಸರ್, ಈಗ ಫೆಸ್ಟಿವಲ್ ಬೇರೆ.
ಹ್ಞೂ ರೀ. ಈಗ ನೋಡ್ರಿ, ಇವತ್ತು thirty five Z one nine six zero. ಇದು life time road tax. Vehicle ಬಂದು ನಿಮ್ಮ ಹೆಸರು ಬಿಲ್ ಆಗಿರೋದು Harish Kumar G M, son of G M Shanmugaiah. Address ಬಂದು ಎಲ್ಲ ಹಗರಿ ಬೊಮ್ಮನಹಳ್ಳಿ ಅಡ್ರೆಸ್ ಇರೋದು. ಲೋನ್ ಬಂದು I C I C ಬ್ಯಾಂಕಲ್ಲಿ ಆಗಿರೋದು. ವೆಹಿಕಲ್ ಬಂದು Celerio V X I one one litre manual transmission. ಇದು chassis number, engine number, colour ಬಂದು ಬ್ಲೂ ಕಲರ್. ಇದು ಎಕ್ಸ್ ಶೋರೂಮ್ ಬಿಲ್ಲಿಂಗ್ ಆಗಿರೋದು. ಇದು ಬಂದು ಸಿ ಸಿ ಪಿ ಅಂತ ಹೇಳಿದ್ನಲ್ಲ, ರ್ಯಾಟ್ ಬೈಟ್, ಇಲ್ಲಿ ಏನಾದರೂ ಕಚ್ಚಿ ವೈರಿಂಗ್ ಏನಾರು ಆಯ್ತು ಅಂತಂದರೆ, ಸಣ್ಣ ಪುಟ್ಟ ಇಂಜಿನ್ ಏನೋ ಎಫೆಕ್ಟ್ ಆಯಿತು ಅಂತಂದರೆ, ಆಮೇಲೆ ಪೆಟ್ರೋಲ್ ಬದಲು ಮತ್ತು ಡೀಸೆಲ್ ಗೀಸೆಲ್ ಹಾಕಿದರೆ ಇದು ನಿಮಗೆ ಮೂರು ವರ್ಷ ಇಲ್ಲಾಂದ್ರೆ ಒಂದು ಲಕ್ಷ ಕಿಲೋಮೀಟರ್ವರೆಗೂ ಕವರ್ ಆಗುತ್ತೆ. ಇಲ್ಲೇ ಇದೆ ನೋಡಿ, three year or one lakh kilometre.
ಇದು ಫ್ರೀ ಸರ್ವಿಸ್.
Service ಅಲ್ಲ ಇದು, ಇದು C C P service three service three ಇರುತ್ತೆ ನಿಮ್ಗೆ. ಇದು ಬಂದು ರೋಡ್ ರೆಸ್ಕ್ಯೂ ಅಂತ ಹೇಳಿದ್ನಲ್ಲ, ಸೊ ನಿಮ್ಗೆ ಆಲ್ ಓವರ್ ಇಂಡಿಯಾ ಕವರ್ ಆಗುತ್ತೆ ಇದು. ಏನೇ ಬ್ಯಾ ಬ್ಯಾಟ್ರಿ ಡೆಡ್ ಆಯಿತು, ಬ್ರೇಕ್ ಡೌನ್ ಆಯಿತು, ಗಾಡಿ ಎಲ್ಲಾದ್ರೂ ಪಂಚರ್ ಆಯಿತು, ಟೈರ್ ಇಲ್ಲದೇನೆ ಏನಾದ್ರು ಟೋಯಿಂಗ್ ಇತ್ತು, ಈ ನಂಬರ್ ನೀವು ಮಿಸ್ ಕಾಲ್ ಮಾಡಿದ್ರೆ ಇಮಿಡಿಯೇಟ್ ನಿಮ್ಗೆ ಸಿಂಗಲ್ ರಿಲಿ ಇದಾಗುತ್ತೆ. ಅದು ಬೇಕಾದ್ರೆ ಸೇವ್ ಮಾಡಿ ಇಟ್ಕೊಳ್ರಿ ರೋಡ್ ಇನ್ಸೂರೆನ್ಸ್. ಇದು ಇನ್ಸೂರೆನ್ಸು ಒಂದು ವರ್ಷ ಬಂಪರ್ ಟು ಬಂಪರ್ ಇರ್ತೈತಿ. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತು ಆರು ಜ ಆಗಸ್ಟ್ ಅಕ್ಟೋಬರ್ ಹದಿನೈದು ತಾರೀಕು ಕೂಡ ರಿನ್ಯೂವಲ್ ಮಾಡ್ಕೋಬೇಕು. ಥರ್ಡ್ ಪಾರ್ಟಿ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಐತೆ. ಥರ್ಡ್ ಪಾರ್ಟಿ ಎರಡು ಸಾವಿರದ ಇಪ್ಪತ್ತೆಂಟು. ನಾಮಿನಿ ಬಂದು ತಾಯಿಯವ್ರದ್ದು ಕೊಟ್ಟಿರೋದು. ಇದಿಷ್ಟು ಕಾರಲ್ಲಿ ಅದು ಬ್ಯಾಗ್ ಕೊಡಿ, ಕೊಟ್ಬಿಡ್ರಿ ಅಂತ
ಒಂದೇ ಕೊಡ್ತಾರೆ ಇಷ್ಟು.
ಹಿಡಿಯೋದು ಕಷ್ಟ ಅವ್ರ ನಮ್ಮ ಮಕ್ಕಳನ್ನ.
ಮಮ್ಮ ಮಮ್ಮ ಲಿಸ್ಟ್
ಒಂದು ಐವತ್ತು ಸಾವಿರ ರೂಪಾಯಿ.
ಡ್ಯಾನ್ಸ್ ಮಾಡ್ತಾರೆ ಕಾರ್ ಬರೋವರೆಗೂ.
ಯಾವನ ಕ್ರ್ಯಾಕ್ ಇರೋನಿದ್ರೆ ಕೆಡ ಬಡ ಬಾಯ್ ಮಾಡಿ.
ನಮ್ದು ಸುಜುಕಿ ಬ್ಲೂ, ನಿಮ್ದು ಸುಜುಕಿ ರೆಡ್ ತಾನೆ?
ಅಲ್ಲ,
ನಮ್ದು ಬ್ಲೂ ಕಣ. ಹೈಫೈ ಮಾಡಿ ಮತ್ತೆ ಸೇಮ್ ಪಿಂಚ್ ಅಲ್ವಾ? ಅಮಿತ್ ಬಾ ಇಲ್ಲಿ, ಇಲ್ಲಿ ಬಾ. ಸೇಮ್ ಪಿಂಚ್ ತಾನೆ? ನಿಮ್ದು ಬ್ಲೂ, ಇವ್ರದ್ದು ಬ್ಲೂ ಅಲ್ವಾ? ಹೈಫೈ ಹೈಫೈ ಮಾಡಿ ಖುಷಿ, ಹೈಫೈ.
ಇವಾಗ ನಾನು ಚಾಕಿ ಅಂತ ಇದ್ಲು. ಚಾಕ್ಲೇಟ್.
ಎದ್ರದ್ದು ಮಮ್ಮ ಇದು? ಆ
ಏನು?
ಚಾಕ್ಲೇಟಾ? ಮುಚ್ಚಿಬಿಡು ಮತ್ತೆ. ಕಾರ್ ಬಂತು.
ಕಾರ್ ಬಂತು, ನಮ್ದು ಕಾರ್ ಬಂತು. ರಾಜ ಹಾಕಿದ್ಮ್ಯಾಗ ಕಾಂಪ್ಲಿಮೆಂಟ್.
ಮಣಿ ಬಂದ, ಮಣಿ ಗಪ್.
ಎಲ್ಲಿ ಬಂದ?
ಖುಷಿ.
ಅದೇ ಬರ್ತೀನಿ ಅಂತ.
ಖುಷಿ ಇಲ್ಲಿ. ಪೂಜಾದ.
ಅದ್ರಾಗ ಎತ್ತಂಕದು ಅಲ್ಲೇ ಹೇಳದ ಅವನು. ನೀನು ಬರಬೇಡ ಮತ್ತೆ ಈಗ.
ಅವ್ರಿಗೆ ಬಂದಿದ್ದೆ ನಾನು.
ನಾನು
ಬಾಗ್ಲಂ ಬರೋದಿಲ್ಲ.
ಇದು ಇಷ್ಟ ಐತೆ, ಅದು ಇಷ್ಟ ಐತೆ.
ಕಾರು ಇದು ಬ್ಲೂ ಅವ್ರಿಗೆ ಕೊಟ್ಬಿಡೋಣ, ರೆಡ್ ನಾವು ತಗೊಳ್ಳೋಣ. ಅಮಿತ್ ಕೇಳಿ ಕೊಡ್ತಾನೆ.
ನಮಿತ್ ಕೊಟ್ಬಿಡು ನಮಿತ್.
ಅಮಿತ್ ಅಮಿತ್ ಕೇಳಿದ್ರೆ ಕೊಡ್ತಾನೆ.
ಅಯ್ಯೋ, ಬಂದಾಗಿಂದ ಫ್ರೆಂಡು, ಅವತ್ತೂ ಅಷ್ಟೇನೆ ಫ್ರೆಂಡ್ ಮಾಡ್ಕೊಂಡ್ಬಿಟ್ಟ ಫುಲ್ಲು. ಬಾಯ್.
ಬಾಯ್ ಮಾಡು.
ಅದ್ಯಲ್ಲ.
ಫೈನಲಿ. ಮಕ್ಕನ ಕೊಟ್ಟೈತೆ.
ಸರ್ ಅಂತ ಹೇಳಿದಾರ್ರಿ ಒಬ್ರು.
ಆರ್ ಸರ್ ಇಲ್ಲ, ಇಬ್ಬರು ಡ್ರೈವರ್ದಾರ ಅವ್ರು.
ಸರ್ ಅಂತ ಹೇಳಿದಾನ್ರಿ. ಕನ್ನಡ ಸಾಲಿ ಸರ್ ಅದಾನ್ರಿ, ಡ್ರೈವರ್ ಅದಾರನ್ರಿ.
ನಾವೊಬ್ಬ ರಮೇಶ, ಒಬ್ಬ ಇಬ್ರು ಇರ್ಬೇಕು.
ಇಬ್ರು ಪೊಲೀಸ್ ಅದಾರ ನೋಡ್ರಿ ಇಲ್ಲಿ ಬೆಂಗಳೂರಾಗ ರೀ.
ಹಾಂ, ಧಾರವಾಡ ಬೆಳ್ಳಿವೇರಿ ನಮ್ಮಲ್ಲಿ.
ಹಾ, ಮುಂದ ಅಲ್ಲೇ ಅವ್ರು ಇಲ್ಲಿ ಅವ್ರನ್ನ ಅಲ್ಲಿ ಬಂದಾರ್ರಿ ಅವ್ರು.
ಹಾಂ, ಸ್ಟಾಪ್ ಮಾಡ್ಲಿ ಎಷ್ಟೇ ಇಲ್ಲ ಅಣ್ಣ ಇದು?
ಜಾನು ಬಾಯ್. ಹಾ, ಬಾಯ್ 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 ಬಾಯ್.
ಫೈನಲಿ ಕಾರು ನಮಗೆ ಒಂಬತ್ತು ಗಂಟೆಗೆ ಸಿಕ್ಕಿದ್ದು. ಆಮೇಲೆ ನೆಕ್ಸ್ಟು ನಾವು ಲಗೇಜ್ ಬೇರೆ ಎಲ್ಲ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇದೆ, ಲಗೇಜ್ ತೊಗೋಬೇಕು ರಾಜು ಮನೆಗೆ ಹೋಗಿ. ಮತ್ತು ಇವರು ಇನ್ನೂ ಕಾರ್ ಫಿಟ್ಟಿಂಗ್ಸ್ ಎಲ್ಲ ಇದೆ, ಸೆಟ್ಟಿಂಗ್ಸ್ಗೆ ಹೋಗಬೇಕು ಅಂತ ಇವರು ಅಂತ ಇದ್ದರು. ನಾವೇನು ಮಾಡಿದ್ವಿ, ರಾಜು ಕಾರ್ನ ನಮ್ಮ ಶರಣು ನಾವು ತೊಗೊಂಡು ಸೀದಾ ರಾಜು ಮನೆಗೆ ಹೋಗಿ ಮತ್ತು ಲಗೇಜ್ ತೊಗೊಂಡು ಮತ್ತೆ ಮನೆ ಮಣಿ ಮನೆಗೆ ಹೋಗಬೇಕಿತ್ತು. ಸೊ ಹಂಗಾಗಿ ನೀವು ಅಷ್ಟು ಹಿಂಗೆ ಹಿಂಗೆ ಬನ್ನಿ, ನಾವು ಅಷ್ಟರೊಳಗೆ ಕಾರೆಲ್ಲ ಫಿಟ್ಟಿಂಗ್ ಮಾಡಿಸ್ಕೊಂಬರ್ತೀವಿ ಅಂತಂದರು. ಪಾಪ ರಾಜುಗೆ ಪರಿಚಯ ಇರೋರೊಬ್ಬರು ಫೋನ್ ಮಾಡಿ ಹೇಳ್ದ ಅವನು, ನಾವು ಈ ಥರ ಕಾರು ತೊಗೊಂಡಿದ್ದೀವಿ, ಈಗ ಡೆಲಿವರಿ ಕೊಟ್ಟಿದ್ದಾರೆ. ಯಾರು ಎಲ್ಲಿ ಎಲ್ಲಿ ಹೋಗಿದ್ರು, ಜೆ ಪಿ ನಗರಕ್ಕೆ ಎಲ್ಲೋ ಹೋಗಿದ್ರು ಅವರು ಕಾರ್ ಫಿಟ್ಟಿಂಗ್ಸ್ ಫಿಟ್ಟಿಂಗ್ಸ್ಗೆ ಅಂತೇಳಿ. ಪಾಪ ಅವ್ರು ನಾವು ಬರೋವರೆಗೂ ವೇಟ್ ಮಾಡಿದ್ರಂತೆ. ವೇಟ್ ಮಾಡಿ, ಅವ್ರಿಗೂ ಬಿಸ್ನೆಸ್ ಅಲ್ವಾ, ಬಿಸ್ನೆಸ್ ಕಳ್ಕೊಳ್ಳೋಕ್ಕೆ ಇಷ್ಟ ಇಲ್ಲ. ಸೊ ಹಂಗಾಗಿ ನಾವು ಬರೋವರೆಗೂ ಹೋಗೋವರೆಗೂ ವೇಟ್ ಮಾಡಿ ಅದೆಲ್ಲ ಫಿಟ್ಟಿಂಗ್ಸ್ ಎಲ್ಲ ಮಾಡಿಸ್ಕೊಂಡು ಮತ್ತು ನೆಕ್ಸ್ಟ್ ಇನ್ನು ನಾವೊಂದು ಸ್ಪಾಟ್ ಹೇಳಿದ್ವಿ, ಅಲ್ಲಿಗೆ ಬಂದರು ಅವರು. ಈಗ ಮಾಡಿಸ್ಕೊತಾ ಇದ್ದಾರೆ. ನನ್ಗೆ ನಾನು ಅದೇ ಕೇಳಿದೆ, ತುಂಬ ಲೇಟ್ ಆಗುತ್ತೇನೋ ಬಿಟ್ಬಿಡೋಣ ಅಂತೇಳಿ. ಬಟ್ ಇವಾಗ ಬಿಟ್ಟರೆ ಮತ್ತೆ ನಮಗೆ ಮತ್ತೆ ಪದೇ ಪದೇ ಅದಕ್ಕಾಗಿ ಹೋಗೋಕ್ಕಾಗಲ್ಲ. ತುಂಬ ಎಮರ್ಜೆನ್ಸಿ ಇರೋದು ಮಾತ್ರ ಮಾಡಿಸ್ಕೊಳ್ಳೋಣ ಅಂತೇಳಿ ಅವನು ಎಮರ್ಜೆನ್ಸಿ ಇರೋ ಮಾತ್ರ ಮಾಡಿಸ್ಕೊಂಡಿದ್ದಾನೆ. ಅದು ಆದಮೇಲೆ ನೆಕ್ಸ್ಟು ನಾವು ರಾಜು ಮನೆಗೆ ಹೋಗಿ ಅಲ್ಲಿಂದ ಲಗೇಜ್ ತೊಗೊಂಡು, ಯಾಕಂದರೆ ಬಟ್ಟೆ ತೊಗೊಂಡಿರೋದು, ನನ್ನ ಕಾಸ್ಮೆಟಿಕ್ಸ್ ಎಲ್ಲ ತೊಗೊಂಡಿರೋದು ಎಲ್ಲ ನಾನು ರಾಜು ಮನೇಲೇ ಇತ್ತು. ಯಾಕಂದರೆ ಅಲ್ಲಿಂದನೇ ಹೋಗಿದ್ದೆ ನಾನು ಕಾಸ್ಮೆಟಿಕ್ಸ್ ಎಲ್ಲ ತರೋಕ್ಕೆ, ಬಟ್ಟೆ ತರೋಕ್ಕೆ ಎಲ್ಲ. ಸೊ ನಾಲ್ಕು ಲಗೇಜ್ ಅವ್ರ ಮನೇಲೇ ಇದ್ದಾವೆ. ಮತ್ತು ಮಣಿ ಮನೇಲಿ ಒಂದು ಊರಿಗೆ ಬಟ್ಟೆ ತೊಗೊಂಡೋಗಿರೋದು ನಮ್ಮದು, ಅಲ್ಲಿ ಒಂದು ನಾಲ್ಕು ಲಗೇಜ್ ಇದ್ದಾವೆ. ಸೊ ನಾವೇನು ಮಾಡಿದ್ವಿ, ನಂದು, ಹರಿದು, ಶರಣ್ದು ಮತ್ತು ಪುಟ್ಟಂದು ಎಲ್ಲರದು ಅಲ್ಲೇ ಇಟ್ಟಿದ್ದೀವಿ. ಸೊ ರಾಜು ಮನೆಯಿಂದ ಸೀದಾ ನಾವು ಪೆಟ್ರೋಲ್ ಬಂಕ್ ಹತ್ರ ಬಂದು ಅವರು ಅಲ್ಲೇ ಬರೋಕ್ಕೆ ಬಂದಿದ್ದರು. ಫೈನಲಿ ನಾವು ಮನೆ ಮನೆಗೆ ಹೋದಾಗ ನಾವು ಯಾವುದೇ ಥರ ವಿಡಿಯೋ ಮಾಡಿಲ್ಲ.
ಏನಣ್ಣ?
ಹುಷಾರಕ್ಕ, ಅಕ್ಕ
ಅಕ್ಕ ಬಾಯ್
ಹ್ಞೂ ನಮ್ಮಿ.
ಹುಷಾರು,
ಹಾಂ.
ಬಾಯ್ ಬಾಯ್ ಬಾಯ್
ಪುಟ್ಟ ಹುಷಾರು.
ಬಾಯ್ ರಾಜು.
ಅಮ್ಮ ಬಾಯ್.
ಬಾಯ್ ರಾಜು ಮಾಮ, ಬಾಯ್ ಬಾಯ್ ಬಾಯ್
ಹುಷಾರು. ನಿದ್ದೆ ಬಂದ್ರೆ ಸೈಡ್ ನಿಲ್ಸಿ ನಿಧಾನಕ್ಕೆ ಹೋಗಿ.
ಹ್ಞೂ, ಸೈಡಿಗೆ ಹಾಕ್ಕೊಡ್ತೇವೆ.
ಹಾಂ.
ಹಾಂ, ಅವನಿಗೇನ ತಿನ್ಸ್ಕೊಂಡು.
ಹ್ಞೂ ಅಕ್ಕ, ಇಲ್ಲ ತಗೊಂತೀನಿ.
ಬಾಯ್ ಅಕ್ಕ, ಬಾಯ್ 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 ಬಾಯ್
ಬಾಯ್ ಅಮ್ಮ.
ಬೇಗ ಬರ್ರಿ ಊರಿಗೆ.
ಬಾಯ್ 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 ಬಾಯ್.
ಮಣಿ ಮನೆಗೆ ಹೋದಾಗ ನಾವು ಯಾವುದೇ ಥರ ವೀಡಿಯೋ ಮಾಡಲಿಲ್ಲ, ಯಾಕಂದರೆ ಫೋನಲ್ಲಿ ಚಾರ್ಜ್ ಇಲ್ಲ, ಸ್ವಲ್ಪ ಸ್ವಲ್ಪ ಚಾರ್ಜ್ ಇತ್ತು. ಅದ್ರಾಗ ಬೇರೆ ನಮಗೂ ಟೈಮ್ ಆಗುತ್ತೆ ಅಂತೇಳಿ ಶನಿವಾರ ನೈಟ್ ಒಂದೂವರೆಗೆ ನಾವು ಅಲ್ಲಿ ಬಿಟ್ಟಿದ್ದು. ತುಂಬ ಅಂದರೆ ತುಂಬ ಲೇಟ್ ಆಗಿಬಿಡ್ತು, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ಲಗೇಜೆಲ್ಲ ಇಟ್ಕೊಂಡು ನಾವು ಬಂದಿದ್ದು ನೋಡಬೇಕಿತ್ತು ಫ್ರೆಂಡ್ಸ್. ನಿಜ ಕಾರು ಕಂಫರ್ಟ್, ಸಿಕ್ಕಾಪಟ್ಟೆ ಕಂಫರ್ಟ್ ಆಯಿತು ನಮಗೆ. ನಾನು ಬ ನಾನು ಅಂದ್ಕೊಂಡೆ ಚಿಕ್ಕದಾಯ್ತೇನೋ ಕಾರು ಅಂತೇಳಿ, ಬಟ್ ನಮ್ಗೆ ನಾವು ಇಟ್ಕೊಂಡಿರೋ ಲಗೇಜ್ ಸಿಕ್ ಸಖತ್ ಇಷ್ಟ ಆಯಿತು ನಮಗಾದರೆ, ಖುಷಿನೂ ಆಯಿತು. ಹಾಗೆ ನಮ್ಮ ಕಾರ್ಗೋಸ್ಕರನೇ ನಾನು ಇನ್ನೂ ಒಂದು ವೀಕಲ್ಲಿ ಇರಬೇಕಾಯ್ತು, ಇಲ್ಲಾಂದರೆ ನಾವು ಬಂದುಬಿಡ್ತಿದ್ದೆ ನೋಡಿ. ಫೈನಲಿ ಮನೆಗೆ ಬಂದ್ವಿ. ಮನೆಗೆ ಬಂದು ಮತ್ತೆ ಸೇಮ್ ಅದೇ ಕೆಲಸ, ಅದ್ರಾಗ ಬೇರೆ ದೀಪಾವಳಿ ಹಬ್ಬ ಬೇರೆ ಇತ್ತು. ನೆಕ್ಸ್ಟ್ ಡೇ ನಮ್ಮ ಶೋಭಾ ಅಂದು ಏಯ್ಟ್ ಮಂತ್ಸ್ ಪ್ರೆಗ್ನೆನ್ಸಿಗೆ ಅವಳು ಅವಳಿಗೆ ಬೈಕೆ ಬುತ್ತಿ ತೊಗೊಂಡು ಹೋಗಿದ್ದರು. ನಾನಂತೂ ಯಾವ ಕೆಲಸಕ್ಕೂ ಹೋಗಿರಲಿಲ್ಲ, ಯಾಕಂದರೆ ಮನೇಲಿ ಸಿಕ್ಕಾಪಟ್ಟೆ ನಂದು ಕೆಲಸ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ನಾನು ಯಾವುದೇ ಥರ ಹೆಲ್ಪ್ಗೂ ಹೋಗಿಲ್ಲ ಈ ಸಲ. ಪಾಪ ಅತ್ತೆ ನಮ್ಮ ಚಿನ್ನು ಅವರೇ ಮಾಡ್ಕೊಂಡಿದ್ದಾರೆ. ನಂದು ಮನೇಲಿ ಹಬ್ಬ ಬೇರೆ ಇತ್ತಲ್ವ, ಲಕ್ಷ್ಮೀ ಪೂಜೆ ಮಾಡಬೇಕಿತ್ತು, ತುಂಬ ಕೆಲಸ ಆಗಿತ್ತು ಮನೇಲಿ. ಧೂಳು ಬಂದಮೇಲೆ ಶನಿವಾರ ಬಂದಿದ್ದೀವಿ, ಶನಿವಾರ ಭಾನುವಾರ ಭಾನುವಾರ ಮತ್ತು ಇದಕ್ಕೆ ಬಂದಿದ್ದೀವಿ ಈ ಕಡೆ. ಅದು ಮಾಡ್ಕೊತಾನೇ ಇದ್ದೀನಿ ಫ್ರೆಂಡ್ಸ್. ಹಾಗೆ ಸೋಮವಾರ ಮತ್ತು ಕೊಟ್ಟೂರಿಗೆ ಹೋಗ್ಬೇಕಿತ್ತು, ನಾವು ಅಲ್ಲಿಗೆ ಬಂದ್ವಿ. ಮತ್ತು ಕೊಟ್ಟೂರಿಗೆ ಕಾರ್ ಪೂಜೆ ಮಾಡಿಸ್ಕೊಂಬರ್ಬೇಕಿತ್ತು ಅಂತೇಳಿ. ಯಾಕಂದರೆ ಊರಲ್ಲಿ ನಾವು ಬೆಂಗಳೂರಲ್ಲಿ ಯಾವುದೇ ಥರ ಪೂಜೆ ಮಾಡ್ಸೋಕ್ಕಾಗಲಿಲ್ಲ. ಅಂದರೆ ಜಸ್ಟ್ ವಿಘ್ನೇಶ್ವರ ಪೂಜೆ ಅಲ್ಲೇ ಪಾರ್ಲರಲ್ಲಿ, ಸಾರಿ ಶೋರೂಮಲ್ಲಿ ಏನು ಮಾಡಿದ್ರಲ್ವ ಅಷ್ಟೇ ಮಾಡಿಸ್ಕೊಂಡು ಬಂದಿದ್ವಿ. ಯಾಕಂದರೆ ಹಂಗೆ ತರಬಾರ್ದು ಅಂತೇಳಿ ನಾವಿಲ್ಲಿ ಮತ್ತೆ ಕೊಟ್ಟೂರಿಗೆ ಹೋಗಿ, ನಾವು ಆ್ಯಕ್ಚುಲಿ ಮನೆ ದೇವ್ರಿಗೆ ಹೋಗ್ಬೇಕನ್ನೋದಿತ್ತು. ಈಗಿನ ಗಡಿಬಿಡಿಲಿ ಈಗ ಮನೆ ದೇವ್ರಿಗೆ ಹೋಗೋಕ್ಕಾಗಲ್ಲ, ಯಾಕಂದರೆ ನಮ್ಮ ಮನೆ ದೇವರು ತುಂಬ ದೂರ, ನಮ್ಮ ತವ್ರ ಮನೆ ಮನೆ ದೇವರು ತುಂಬ ದೂರ. ಸೊ ಹಂಗಾಗಿ ನಾವು ಸದ್ಯ ಇಲ್ಲೇ ಮಾಡಿಸ್ಕೊಂಬರೋಣ, ಈ ಮಂತಲ್ಲಿ ಹೋದರೆ ಆಯಿತು ಅಂತೇಳಿ ಸುಮ್ಮನಾಗಿದ್ವಿ. ಸೊ ಹಂಗಾಗಿ ಸೋಮವಾರ ಮತ್ತೆ ಇಲ್ಲಿಗೆ ಬಂದ್ವಿ. ಮತ್ತು ಮಂಗಳವಾರ ಒಂದಿನ ಇಲ್ಲ ಹಬ್ಬ ಅವತ್ತು. ಸೋಮವಾರ ಪೂಜೆ, ಲಕ್ಷ್ಮೀ ಪೂಜೆ ಮಾಡೋರು ಮಾಡ್ತಾಯಿದ್ದಾರೆ, ಮಂಗಳವಾರ ಮಾಡ್ತಾರೆ, ಬುಧವಾರ ಮಾಡ್ತಾರೆ. ಸಿಕ್ಕಾಪಟ್ಟೆ ಅವಾಗೆಲ್ಲ ಪೂಜೆಗೆ ಹೇಳೋರು ಕೂಡ ಹಂಗೆ ಹೇಳಿದ್ದಾರೆ. ಏನು ಕೇಳ್ತೀರ ನನ್ನ ಪರಿಸ್ಥಿತಿ, ಮನೆಗೆ ಬಂದಮೇಲಂತೂ ಹೆವಿ ಸುಸ್ತಾಗ್ಬಿಟ್ಟಿತ್ತು. ಅದ್ರಾಗ ಬೇರೆ ನನಗೆ ಮಕ್ಕಳು ಮಲಗಿಬಿಟ್ಟಿದ್ರಲ್ಲ, ಮಕ್ಕಳಿಗೆ ಏನು ಹೇಳಿ ಬರಲಿಲ್ಲ, ಅದು ಒಂದು ಬೇಜಾರಿತ್ತು. ಈಗ ಮನೇಲಿ ಬಂದಮೇಲೆ ಕೆಲಸ ನಾನು ನನ್ನ ಮಗ ಇಬ್ಬರು ಮಾಡ್ಕೊಂಡಿದ್ದೀವಿ ನೋಡಿ. ಕಿಚನ್ ಅಂತೂ ನೋಡೋ ಹಾಗೆ ಇರಲಿಲ್ಲ, ಕಿಚನ್ ಎಲ್ಲ ಧೂಳಿಟ್ಟೋಗ್ಬಿಟ್ಟಿತ್ತು. ಅದನ್ನು ಕ್ಲೀನ್ ಮಾಡಿಕೊಂಡು, ಮತ್ತು ಪಾರ್ಲರೆಲ್ಲ ಕ್ಲೀನ್ ಮಾಡ್ಕೊಂಡು, ಬಟ್ಟೆ ತಂದಿರೋದೆಲ್ಲ ಸೆಟ್ ಮಾಡಿಕೊಂಡು, ಎಲ್ಲ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನಮಗೆ ಮೂರು ದಿನ ಆಗೇ ಹೋಯಿತು. ಯಾಕಂದರೆ ಸೋಮವಾರ ಅಮಾವಾಸ್ಯೆ ಇತ್ತು, ನಾನು ಮಾಡ್ಕೊಳ್ಳೇಬೇಕಿತ್ತು ಎಷ್ಟೊತ್ತಿದ್ರು, ಸೋಮವಾರ ಎಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತೇಳಿ. ಇಷ್ಟೆಲ್ಲ ಆಯಿತು ನೋಡಿ. ಫೈನಲಿ ನಮ್ಮ ಕಾರ್ ಪೂಜೆ ಮಾಡಿಸ್ತಾ ಇದ್ದೀವಿ, ಒಂಥರ ಖುಷಿ ಆಯಿತು. ನಮ್ಮ ಹರಿ ಏನಿದ್ದಾನಲ್ಲ, ನಮ್ಮ ಖುಷಿ ಮೇಲೆ ಸಿಕ್ಕಾಪಟ್ಟೆ ಜೀವ. ಅವಳು ಹೆಂಗಂದರೆ ಹಂಗೆ ಅವನು. ಕೆಲವೊಂದು ಸಮಯದಲ್ಲಿ ಇವಳು ಇರೋದಕ್ಕೆ ನಮಗೆ ಏನೇನೋ ಮರ್ತಿದ್ದೀವಿ. ತುಂಬ ಕಷ್ಟಕರವಾಗಿರ್ತಕ್ಕಂಥ ಸಂಘಟನೆಗಳು ಏನಿದ್ವಲ್ಲ ಅವನ್ನೆಲ್ಲ ಮರ್ತಿದ್ದೀವಿ ಇವಳಿಗೋಸ್ಕರ ನಾವು. ನಾನಾಗಿರ್ಬೋದು, ನನ್ನ ತಮ್ಮ ಆಗಿರ್ಬೋದು, ಏನೋ ಬೇರೆ ಬೇರೆ ಪ್ರಾಬ್ಲಮ್ಸ್ ಎಲ್ಲ ಇದ್ದಾವೆ ಫ್ರೆಂಡ್ಸ್ ನಿಜ. ನಮಗಂತೂ ಸಖತ್ ಖುಷಿ ಆಯಿತು. ತುಂಬ ಕಷ್ಟಪಟ್ಟಿದ್ದೀವಿ ಫ್ರೆಂಡ್ಸ್ ನಾವಾದ್ರೂ. ಏನು ಈ ಇದನ್ನು ತಗೋಬೇಕಂದ್ರೂ ನಾವು ಕಷ್ಟಪಟ್ಟು ದುಡ್ದೇ ತೊಗೊಂಡಿರೋದು. ಯಾರ ಹಂಗಲ್ಲಿ ಅಂತೂ ನಾವು ಇಲ್ಲ, ಯಾರ ಹತ್ರ ಅಂತೂ ಕೈ ಚಾಚಿಲ್ಲ. ಆದರೂ ಸ್ವಂತ ದುಡ್ಡಲ್ಲಿ ತಗೊಂಡಿರೋದು ಖುಷಿ ಆಯಿತು ನನಗಾದರೆ. ಬೇಜಾರಾಗುತ್ತೆ ನಿಜ ಇದನ್ನೆಲ್ಲ ಹೇಳಿದರೆ. ಇರಲಿ, ಫೈನಲಿ ಕಾರ್ ಪೂಜೆ ಆಗಿ ಬೆಣ್ಣೆ ದೋಸೆ ಅಂದರೆ ಸಖತ್ ಇಷ್ಟ ನನಗೆ. ಬೆಣ್ಣೆ ದೋಸೆ ತಿನ್ಕೊಂಡು ಹಾಗೆ ನಮ್ಗೆ ಕೊಟ್ಟೂರಲ್ಲಿ ಒಬ್ಬರು ಫೇಮಸ್ ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ರೀಲ್ಸ್ ಇದ್ರಲ್ಲ ನಮ್ಮ ಕನಕ ಅವರು, ನಮ್ಮ ಊರಿನವರೇ, ಅಂದರೆ ನಮ್ಮ ಕೊಟ್ಟೂರ ಹತ್ರ ಈ ಹಳ್ಳಿ ಅಂತಿದೆ ಅವರೇ ಅದು. ಬಟ್ ಅಲ್ಲಿ ಡಿಸ್ಟರ್ಬೆನ್ಸ್ ಇದ್ದ ಕಾರಣ ನಾನು ವಾಯ್ಸ್ ಹಾಕಿಲ್ಲ ಪಾಪ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೆಲ್ಲ ಇತ್ತು. ತುಂಬಾ ತುಂಬ ಮಾತಾಡ್ಬಿಟ್ಟಿದ್ದೀವಿ, <laughs> ತುಂಬ ಏನೇನೆಲ್ಲ ಆಗೋಗ್ಬಿಟ್ಟಿದೆ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ದಿನ ಇಲ್ಲೇ ಬೊಮ್ಮನಹಳ್ಳಿ ವಿಡಿಯೋ ಹಾಕ್ತೀನಿ, ಸಾಕಿನ ಬೆಂಗಳೂರು ವಿಡಿಯೋಸ್ ಎಲ್ಲ. ಓಕೆನಾ? Thanks for watching. ಹೀಗೆ ವಿಡಿಯೋಸ್ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you, bye.